ಬಿಜೆ ಮೆಡಿಕಲ್ ಹಾಸ್ಟೆಲ್ ಮೇಲೆ ವಿಮಾನ ಪತನ ಆಗಿದೆ. ದುರಂತ ಸ್ಥಳದಲ್ಲಿ ಈಗ ರಕ್ಷಣಾ ಕಾರ್ಯಾಚರಣೆಯೂ ಕೂಡ ಮುಕ್ತಾಯ ಆಗಿದೆ. ಇಲ್ಲಿಯವರೆಗೆ ಇನ್ನೂರ ಅರವತ್ತೈದು ಮೃತದೇಹಗಳನ್ನ ಸಿವಿಲ್ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಲಾಗಿದೆ. ಅಹಮದಾಬಾದ್ನ ಸಿವಿಲ್ ಆಸ್ಪತ್ರೆಗೆ ಶವಗಳು ಶಿಫ್ಟ್ ಆಗಿದ್ದಾವೆ. ಇನ್ನೂರ ನಲವತ್ತೊಂದು ಪ್ರಯಾಣಿಕರು, ಇಪ್ಪತ್ನಾಲ್ಕು ಹಾಸ್ಟೆಲ್ ವಿದ್ಯಾರ್ಥಿಗಳು. ಗುರುತು ಸಿಗದಷ್ಟು ಮೃತದೇಹಗಳು ಛಿದ್ರ ಛಿದ್ರವಾಗಿವೆ. ದುರಂತ ಸ್ಥಳದಲ್ಲೇ ಎನ್ ಡಿ ಆರ್ ಎಫ್ ಹಾಗೂ ಪೊಲೀಸರು ಇದ್ದಾರೆ. ವಿಮಾನದ ಅವಶೇಷಗಳನ್ನ ಈಗ ಶಿಫ್ಟ್ ಮಾಡುವ ಕೆಲಸವೂ ಆಗತ್ತೆ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದು ಕಡೆ ಬ್ಲ್ಯಾಕ್ ಬಾಕ್ಸ್ಗಾಗಿ ಹುಡುಕಾಟ ನಡೆದಿದೆ. ಪೊಲೀಸರು ಘಟನಾ ಸ್ಥಳವನ್ನ ಸುತ್ತುವರೆದಿದ್ದಾರೆ. ಎನ್ ಡಿ ಆರ್ ಎಫ್ ಅಧಿಕಾರಿಗಳಿದ್ದಾರೆ, ವಿಮಾನಯಾನ ಅಧಿಕಾರಿಗಳಿದ್ದಾರೆ, ನಾಗರಿಕ ವಿಮಾನಯಾನ ಅಧಿಕಾರಿಗಳು ಕೂಡ ಸ್ಥಳದಲ್ಲೇ ಬೀಡುಬಿಟ್ಟಿದ್ದಾರೆ. ಏರ್ ಇಂಡಿಯಾ ಟೀಮ್ ಕೂಡ ಸ್ಥಳದಲ್ಲೇ ಇದೆ. ತನಿಖೆಗೆ ಸಂಪೂರ್ಣವಾಗಿ ಸಹಕಾರವನ್ನ ಕೊಡ್ತೀವಿ ಅಂತ ಈಗಾಗಲೇ ಏರ್ ಇಂಡಿಯಾ ಸಿಇಒ ಕೂಡ ಹೇಳಿದ್ದಾರೆ. ಮತ್ತೊಂದು ಕಡೆ ರಕ್ಷಣಾ ಕಾರ್ಯಾಚರಣೆಯು ಕೂಡ ಕಂಪ್ಲೀಟ್ ಆಗಿ ಮುಗಿದಿದೆ. ತನಿಖೆ ಶುರುವಾಗಿದೆ ನಿನ್ನೆ ಸಂಜೆಯಿಂದಲೇ. ಕಾಕ್ಪಿಟ್ಗಾಗಿ ಹುಡುಕಾಟವನ್ನ ನಡೆಸಿದ್ದಾರೆ ಅಧಿಕಾರಿಗಳು. ಘಟನಾ ಸ್ಥಳದ ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ. ಇದು ಬಿಜೆ ಮೆಡಿಕಲ್ ಹಾಸ್ಟೆಲ್ನ ದುರಂತದ ನಂತರದ ದೃಶ್ಯ. ಸಂಪೂರ್ಣವಾಗಿ ಕರಕಲಾಗಿದೆ ಕಟ್ಟಡ. ಕಟ್ಟಡ ದೊಡ್ಡ ಪ್ರಮಾಣದಲ್ಲಿ ಹಾನಿಗೀಡಾಗಿದೆ. ಈ ಕಟ್ಟಡದಲ್ಲಿ ದುರಂತದ ಸಂದರ್ಭದಲ್ಲಿ ಅರವತ್ತರಿಂದ ಎಪ್ಪತ್ತು ವಿದ್ಯಾರ್ಥಿಗಳು ಊಟ ಮಾಡ್ತಾ ಇದ್ರು. ರನ್ವೇಯಿಂದ ಟೇಕ್ ಆಫ್ ಆದಂತಹ ವಿಮಾನ ಕೇವಲ ಮೂವತ್ತೆರಡು ಸೆಕೆಂಡ್ನಲ್ಲಿ ಈ ಕಟ್ಟಡಕ್ಕೆ ಬಂದು ಅಪ್ಪಳಿಸಿದೆ. ಐದು ಕಟ್ಟಡ ಇದೆ ಅಲ್ಲಿ, ಅದರಲ್ಲಿ ಎರಡು ಕಟ್ಟಡಕ್ಕೆ ಹಾನಿಯಾಗಿದೆ. ಇನ್ನೂರ ಅರವತ್ತೈದು ಮೃತದೇಹವನ್ನ ಸದ್ಯ ಸಿವಿಲ್ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಮೃತದೇಹವನ್ನ ಪತ್ತೆ ಹಚ್ಚುವ ಕೆಲಸ ಆಗ್ತಾ ಇದೆ. ಕಾರಣ ಅಷ್ಟರ ಮಟ್ಟಿಗೆ ಮೃತದೇಹಗಳು ಛಿದ್ರ ಛಿದ್ರ ಆಗಿದೆ. ಇನ್ನೂರ ನಲವತ್ತೆರಡು ಜನರನ್ನ ಹೊತ್ತೊಯ್ತಾ ಇದ್ದಂತಹ ಏರ್ ಇಂಡಿಯಾದ ಡ್ರೀಮ್ ಲೈನರ್ ವಿಮಾನ, ಇಬ್ಬರು ಪೈಲಟ್ಗಳು, ಹತ್ತು ಸಿಬ್ಬಂದಿ ಸೇರಿದ ಹಾಗೆ ಇನ್ನೂರ ನಲವತ್ತೆರಡು ಜನರಿದ್ರು. ಇನ್ನೂರ ಮೂವತ್ತು ಪ್ರಯಾಣಿಕರಿದ್ರು. ಇನ್ನುಳಿದಂತೆ ಹನ್ನೆರಡು ಸಿಬ್ಬಂದಿಗಳು, ಅದರಲ್ಲಿಬ್ಬರು ಪೈಲಟ್ಗಳು. ಇನ್ನೂರ ನಲವತ್ತೆರಡು ಜನರಿದ್ದಂತಹ ವಿಮಾನ ಇದರಲ್ಲಿ ಐವತ್ಮೂರು ಬ್ರಿಟನ್ ಪ್ರಜೆಗಳು, ಏಳು ಪೋರ್ಚುಗೀಸ್ ಪ್ರಜೆಗಳು, ಓರ್ವ ಕೆನಡಿಯನ್, ನೂರ ಅರವತ್ತೊಂಬತ್ತು ಭಾರತೀಯರು ಹಾಗೂ ಹನ್ನೆರಡು ಸಿಬ್ಬಂದಿಗಳಿದ್ರು. ಇನ್ನೂರ ಹನ್ನೆರಡು ವಯಸ್ಕರು, ಹನ್ನೊಂದು ಮಕ್ಕಳು, ಎರಡು ಶಿಶುಗಳು ಕೂಡ ವಿಮಾನದಲ್ಲಿದ್ದರು. ಭೀಕರ ದುರಂತ. ದೇಶದ ಇತಿಹಾಸದಲ್ಲೇ ಎರಡನೆಯ ಅತಿ ದೊಡ್ಡ ವೈಮಾನಿಕ ದುರಂತ ಇದು. ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ ಈ ದುರಂತದಿಂದ. ವಿಮಾನ ದುರಂತದಲ್ಲಿ ವಿಮಾನದಲ್ಲಿದ್ದಂತಹ ಇನ್ನೂರ ನಲವತ್ತೆರಡು ಮಂದಿಯ ಪೈಕಿ ಇನ್ನೂರ ನಲವತ್ತೊಂದು ಜನ ದುರ್ಮರಣ ಹೊಂದಿದ್ದಾರೆ. ಇನ್ನು ಹೆಲ್ಪ್ಲೈನ್ ಅನ್ನು ಕೂಡ ಏರ್ ಇಂಡಿಯಾ ತೆರೆದಿದೆ. ವಿಮಾನದಲ್ಲಿ ಪ್ರಯಾಣ ಮಾಡ್ತಾ ಇದ್ದಂಥವರು ಅವರ ಕುಟುಂಬಸ್ಥರಿಗೆ ಮಾಹಿತಿಯನ್ನ ಕೊಡಲಾಗಿದೆ. ಏರ್ ಇಂಡಿಯಾ ಹೆಲ್ಪ್ಲೈನ್ ಅನ್ನ ಕೂಡ ತೆರೆದಿದೆ. ತಮ್ಮವರ ಮಾಹಿತಿಯನ್ನ ಪಡೆಯೋದಕ್ಕೆ ಈ ಹೆಲ್ಪ್ಲೈನ್ನ ಮೂಲಕ ಸಂಪರ್ಕ ಮಾಡಬಹುದು. ಭಾರತೀಯರಿಗೆ one eight zero zero five six nine one four four four, ವಿದೇಶಿಯರಿಗೆ plus nine one eight zero six two two seven seven nine two zero zero helpline ಮೂಲಕ ಸಹಾಯ ಪಡೀರಿ ಅಂತ ಈಗಾಗಲೇ ಏರ್ ಇಂಡಿಯಾ ಮನವಿಯನ್ನ ಮಾಡಿಕೊಂಡಿದೆ. ಭಾರತದ ಇತಿಹಾಸದಲ್ಲೇ ಅತಿ ದೊಡ್ಡ ವಿಮಾನ ದುರಂತ ಇದು. ಈ ಹಿಂದೆಯೂ ಸಾಕಷ್ಟು ವಿಮಾನ ಅವಘಡಗಳಾಗಿತ್ತು. ಪ್ರಮುಖ ಹನ್ನೆರಡು ದುರಂತಗಳ ಕರಾಳ ನೆನಪಿದೆ ದೇಶದಲ್ಲಿ ಇಲ್ಲಿಯವರೆಗೂ. ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ಇಲ್ಲಿಯವರೆಗೂ ಹನ್ನೆರಡು ಪ್ರಮುಖ ವಿಮಾನ ದುರಂತಗಳು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಅತೀ ಹೆಚ್ಚು ಅಂದರೆ ಮುನ್ನೂರ ನಲವತ್ತೊಂಬತ್ತು ಮಂದಿ ಸಾವಿಗೀಡಾದಂತಹ ಇತಿಹಾಸ ಇದೆ. ಎರಡು ವಿಮಾನ ಆಗಸದಲ್ಲೇ ಡಿಕ್ಕಿಯಾಗಿ ಆದಂತಹ ಅವಘಡ. ದುರಂತ ಒಂದು ಸಾವಿರದ ಒಂಬೈನೂರ ಎಪ್ಪತ್ತಾರು Air India flight one seven one Mumbai ಬಳಿಯ ಸಮುದ್ರದಲ್ಲಿ ಪತನ ಆಗತ್ತೆ. ಕಾರಣ ಎಂಜಿನ್ ವೈಫಲ್ಯ. ಇನ್ನು ದುರಂತ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ Air India flight eight five five Mumbai ಕರಾವಳಿಯಲ್ಲಿ ಪತನ ಆಗತ್ತೆ ಪೈಲಟ್ನ ಗೊಂದಲದಿಂದಾಗಿ. ಒಟ್ಟು ಇನ್ನೂರ ಹದಿಮೂರು ಬಲಿಯಾಗಿತ್ತು. ಇನ್ನು ದುರಂತ ಮೂರು ಸಾವಿರದ ಒಂಬೈನೂರ ಎಂಬತ್ತೈದು Air India flight one eight two Kanishka bomb ದಾಳಿ ಆಗತ್ತೆ. ಮುನ್ನೂರ ಇಪ್ಪತ್ತೊಂಬತ್ತು ಮಂದಿ ಸ್ಫೋಟಕ್ಕೆ ಬಲಿಯಾಗ್ತಾರೆ. ಇನ್ನು ದುರಂತ ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೆಂಟು Indian Airlines one one three landing ಸಂದರ್ಭದಲ್ಲಿ ಮಂಜಿನ ವಾತಾವರಣ ಇರುತ್ತೆ.
ಹಾಗಾಗಿ ಆದಂತಹ ಅಪಘಾತ ಅದು. ನೂರ ಮೂವತ್ಮೂರು ಮಂದಿ ಸಾವಿಗೀಡಾಗಿದ್ರು. ಇನ್ನು ದುರಂತ ಐದು, ಸಾವಿರದ ಒಂಬೈನೂರ ತೊಂಬತ್ತು Indian Airlines I C six zero five pilot ತಾಂತ್ರಿಕ ಗೊಂದಲದಿಂದಾಗಿ ಆದಂತಹ ಅಪಘಾತ, ತೊಂಬತ್ತೆರಡು ಮಂದಿ ದುರಂತ ಸಾವನ್ನಪ್ಪಿದ್ರು. ಇನ್ನು ದುರಂತ ಆರು, ಸಾವಿರದ ಒಂಬೈನೂರ ತೊಂಬತ್ತೊಂದು Indian Airlines I C two five seven Imphal ಪರ್ವತಗಳಿಗೆ ವಿಮಾನ ಡಿಕ್ಕಿ ಆಗತ್ತೆ. ಆಗ ಅರವತ್ತೊಂಬತ್ತು ಮಂದಿ ಸತ್ತಿದ್ರು. ಇನ್ನು ದುರಂತ ಏಳು, ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ Indian Airlines I C four nine one ವಿಮಾನ ಟೇಕ್ ಆಫ್ ಸಂದರ್ಭದಲ್ಲಿ ಟ್ರಕ್ಗೆ ಡಿಕ್ಕಿ ಆಗತ್ತೆ. ಐವತ್ತೈದು ಮಂದಿ ಸಾವಿಗೀಡಾದರು. ಇನ್ನು ದುರಂತ ಎಂಟು, ಸಾವಿರದ ಒಂಬೈನೂರ ತೊಂಬತ್ತಾರು Saudia airline seven four seven, Kazakhstan airline I L seven six ಎರಡು ವಿಮಾನ ಡಿಕ್ಕಿಯಾಗಿ ಸ್ಫೋಟ ಆಗತ್ತೆ. ಮುನ್ನೂರ ನಲವತ್ತೊಂಬತ್ತು ಮಂದಿ ಆಗಸದಲ್ಲೇ ಬೂದಿ ಆಗ್ತಾರೆ. ಇನ್ನು ದುರಂತ ಒಂಬತ್ತು, ಎರಡು ಸಾವಿರದಲ್ಲಿ Alliance Air flight seven four one two landing ವೇಳೆ ಆದಂತಹ.
ಇದು Asianet news network ಪ್ರಸ್ತುತಿ.